ಆ ಅನುದಾನ ಇದ್ದೇ ಇರುತ್ತೆ, ಅನುದಾನ ಇಲ್ಲಂದ್ರೆ ಕೊಡ್ಬೇಕು. ಯಾರಿಗೋಸ್ಕರ ನಾವಿರೋದು? ರೈತರಿಗೋಸ್ಕರ, ಈ ಜನರಿಗೋಸ್ಕರ. ಇವತ್ತು ಬರೀ ನಾನು ಸ್ಕೀಮ್ ಕೊಟ್ಟು ಕೈ ತೊಗೊಂಡ್ಕೊಂತೀನಲ್ಲ, ಇದ್ದಂತ ಅನ್ನ ಹಾಕ್ತಕ್ಕಂತ ಈ ಪ್ರಾಜೆಕ್ಟನ್ನ ಇವತ್ತು ನೋಡ್ಲಾರ್ದಂತ ಸರ್ಕಾರ ಜನಸಾಮಾನ್ಯರನ್ನ ಏನ್ ನೋಡ್ತಾರೆ ಇವ್ರು ಹಣೆ ಬರನ?
ಈಗ ಟೆಕ್ನಿಕಲಿ
ನಿಜವಾಗ್ಲೂ ಇದು ಕರಾಳ ಒಂದು ಆಡಳಿತ ಅಂತ ನಾನು ಹೇಳೋಕ್ಕಾಗತ್ತೆ. ಇವತ್ತು ಇವತ್ತು ಇಷ್ಟು ಬೇಜವಾಬ್ದಾರಿ ಕಾಂಗ್ರೆಸ್ಸಿನ ಆಡಳಿತದಲ್ಲಿ ನಾವು ನೋಡಿದ್ದು ಸ್ವತಂತ್ರ ನಂತರ ಇತಿಹಾಸದಲ್ಲಿ ಇಲ್ಲಿವರೆಗೂ ನೋಡಿಲ್ಲ. ಇವತ್ತು ನಾವು ನೋಡಕತ್ತಿದೀವಿ, ಒಂದೊಂದು ಬರೀ ಹಗರಣ ಕೇಳ್ತಿದ್ವಿ. ಆದ್ರೆ ಇವತ್ತು ಇಡೀ ರೈತರ ತಲೆ ಮೇಲೆ ಬಂಡಿ ಹಾಕ್ತಕ್ಕಂಥ ಕೆಲಸ ಮಾಡ್ತಕ್ಕಂಥ ಈ ಸರ್ಕಾರ ಯಾರಿಗೋಸ್ಕರ ಸರ್ಕಾರ ಆಡಳಿತ ಮಾಡ್ತಾರೋ ನನಗೆ ಗೊತ್ತಿಲ್ಲ. ಅದಕ್ಕೆ ದಯವಿಟ್ಟು ನಾನು ನಿಮ್ಮ ಮಾಧ್ಯಮದ ಮೂಲಕ ಹೇಳ್ತೀನಿ, ಇನ್ನಾದ್ರೂ ಸರ್ಕಾರ ಎಂಟು ಒಂದು ತಕ್ಷಣ ತಕ್ಷಣ ಇದಕ್ಕೆ ಯಾರು ಹೊಣೆಗಾರದರ, ಹೊಣೆಗಾರ ಆದವ್ರ ಮೇಲೆ ತಕ್ಷಣ ಏನಂದ್ರೆ ಶಿಸ್ತಿನ ಶೀಘ್ರವಾದಂತ ಇವತ್ತು ಕ್ರಮ ತಗೊಳ್ಬೇಕು, ಉಗ್ರವಾದಂತ ಕ್ರಮ ತಗೊಳ್ಬೇಕು.
ಅಲ್ಲಿ ಎಷ್ಟು ಹಿಡ್ಕೊಂಡು.
ಅದ್ರ ಜೊತೆಗೆ ತಕ್ಷಣ ಅದನ್ನ ನಿಲ್ಲಿಸ್ತಕ್ಕಂಥ ವ್ಯವಸ್ಥೆಯನ್ನು ಮಾಡಲಿಲ್ಲ ಅಂದ್ರೆ ನೀವು ಆದಷ್ಟು ನಿಮ್ಮ ದಾರಿ ನೀವು ನೋಡ್ಕೊಳ್ಬೇಕಷ್ಟೇ ಸರ್ಕಾರದಲ್ಲಿ. ಒಂದು ನದಿ ಹೆಂಗ್ ಹೋಗುತ್ತೋ ಅಷ್ಟು ನದಿ ಅಷ್ಟು ಮೂವತ್ತೈದು ಟಿ ಎಂ ಸಿ ನೀರು ಒಂದೇ ಗೇಟ್ ಒಳಗೆ ಹೋಗುತ್ತಂತ ನನಗೆ ಅಲ್ಲಿ ಒಬ್ರು ಹೇಳಿದ್ರು. ಸಾರಿ, ಮೂವತ್ತೈದು ಕ್ಯೂಸೆಕ್ಸ್ ನೀರು, ಮೂವತ್ತೈದು ಕ್ಯೂಸೆಕ್ಸ್ ನೀರು ಮೂವತ್ತೈದು ಸಾವಿರ ಕ್ಯೂಸೆಕ್ಸ್ ಒಂದೇ ಗೇಟೆ ಹೋಗುತ್ತಂತ. ಇನ್ನು ಉಳಿದಂತದ್ರೊಳಗೆ ಎಲ್ಲೆಲ್ಲಿ ತೆಗ್ದಾರ. ಈಗ ಏನೋ ಬರ್ತಾರಂತ ಹೇಳ್ತಾರ, ಆದ್ರೆ ತಕ್ಷಣ ಎಲ್ಲಂದು ಮುಟ್ಟು ಏನ್ ಸುದ್ದಿ ಕೇಳಿದ್ರು ಅವಾಗ ಎಲ್ಲರೂ ಬಂದು ನಿಂತಿರ್ಬೇಕಾಗಿತ್ತು. ಈಗ ಏನ್ ಬೆಂಗಳೂರಿಂದ ನಮ್ಮ ಮನಸ್ಸು ಮಾಡಿದ್ರ ಇವತ್ತು ನೀವು ರಾತ್ರಿ ರಾತ್ರಿ ಫ್ಲೈಟ್ ತಗೊಂಡು ಎಲ್ಲಿ ಬೇಕಲ್ಲಿ ಅಡ್ಡಾಡ್ತೀರಿ, ಬಂದು ನಿಂತ್ಕೊಂಡು ತಕ್ಷಣ ವಿಜ್ಞಾನಿಗಳನ್ನ ಅಥವಾ ಸಂಬಂಧಪಟ್ಟಂತ ಟೆಕ್ನಿಕಲ್ ಏನಂದ್ರೆ ತಜ್ಞರನ್ನ ಕರ್ಸ್ಕೊಂಡು ಮಾಡಷ್ಟು. ಅದಕ್ಕೆ ನೀವು ಯಾರು ಇಲ್ಲ ಅಂದ್ರೆ ಹೋಗಿ ನೋಡ್ತೀನಿ, ಒಬ್ರು ಇಲ್ಲ, ಒಬ್ಬೊಬ್ರು ಇಲ್ಲ. ಅದಕ್ಕೆ ನಿನ್ನೆ ರಾತ್ರಿ ಬಂದು ಹೋಗ್ಯಾರಂತ ಕೇಳಿದೆ. ಆದ್ರೆ ಅದ ಯುದ್ಧೋಪಾದಿ ಒಳಗ ಹೆಂಗ ನೀರು ಹಿಡ್ಕೊಂಡು ಉಳಿಸ್ಕೊಂಡು ಇವತ್ತು ನಮ್ಮ ಭಾಗದ ಒಂದು ಕ್ರಾಪಿಗೆ ಅರವತ್ತೈದು ಟಿ ಎಂ ಸಿ ನೀರು ಬೇಕಂತ ಇವತ್ತು ನಮ್ಮ ಇದ್ರದ್ದು ಕೃಷಿ ತಜ್ಞರು ಹೇಳಕತ್ತಾರ. ನಾನು ಕೃಷಿ ತಜ್ಞರ ಬಗ್ಗೆ ಮಾತಾಡ್ದೆ ಮುಂಜಾನೆ ಫೋನ್ಯಾಗ, ಒಂದು ಕ್ರಾಪಿಗೆ ಅರವತ್ತೈದು ಟಿ ಎಂ ಸಿ ನೀರು ಬೇಕಾಗುತ್ತೆ ಅಂದ್ರೆ ಈ ಅರವತ್ತೈದು ಟಿ ಎಂ ಸಿ ನೀರು ತೆಗಿತೀರಂದ್ರ ಇನ್ನು ಹೋತು, ಇನ್ನು ಹಿಂಗಾರಿ ಮಳೆ ಆಗ್ಲಿಲ್ಲ ಸರಿಯಾಗಿ ಅಂದ್ರ ಇವತ್ತೇನು ನಮಗೇನು ಶಿವಮೊಗ್ಗ ಚಿಕ್ಕಮಗಳೂರು ಏರಿಯಾಲಿಂದ ನಮ್ಮ ನೀರು ಬರ್ಬೇಕಲ್ಲ, ಹಿಂಗಾರ ಆಗ್ಲಿಲ್ಲ ಅಂದ್ರೆ ಮುಂದೆ ಏನ್ ಗತಿ? ಇದ್ರದ್ದು ಇವತ್ತು ಆಲೋಚನೆ ಇಟ್ಕೊಳ್ಬೇಕಾಗತ್ತ. ಅದಕ್ಕ ನಾನು ಈ ಸರ್ಕಾರಕ್ಕೆ ಹೇಳಕ್ ಇಷ್ಟ ಇಷ್ಟ ನಾನು ನಿಮ್ಮೆಲ್ಲರೂ ನಿಮ್ಮ ಮಾಧ್ಯಮದ ಮೂಲಕ ತಕ್ಷಣ ನೀವು ಎಲ್ಲನ್ನೂ ಬಿಟ್ಟು ಸರ್ಕಾರನ ಓಟು ಬಂದು ನಿಂತ್ಕೊಂಡು ಇದನ್ನ ಸರಿಯಾಗಿ ನೀವು ಮಾಡ್ಲಿಲ್ಲ ಅಂತಂದ್ರ ಇಡೀ ನಾ ಏನು ತೆಲಂಗಾಣ ಮತ್ತು ಕರ್ನಾಟಕದ ಮೂರು ಜಿಲ್ಲೆ ರೈತರು ಇವತ್ತು ಎದ್ದು ಇವತ್ತು ನಿಮ್ಮ ನಿಲ್ಬೇಕಾಗತ್ತೆ ನಿಮ್ಮ ವಿರುದ್ಧ ಅನ್ನೋದನ್ನ ಇವತ್ತು ನಾನು ಹೇಳಬೇಕಾಗುತ್ತೆ ಅನಿವಾರ್ಯ. ಇವತ್ತು ಯಾವತ್ತು ನಾವು ಬೀದಿಗೆ ಬರ್ತೀವಿ, ಸರ್ಕಾರದಿಂದ ನಮಗೆ ಸಿಗಬೇಕಾದಂತ ನ್ಯಾಯ ಸಿಗಲಾರ್ದಾಗ ಅನಿವಾರ್ಯವಾಗಿ ನಾವು ಬೀದಿಗೆ ಬರ್ತೀವಿ. ಬೀದಿಗೆ ಸುಮ್ಮನೆ ಯಾರು ಬರೋದಿಲ್ಲ. ಅದಕ್ಕೆ ಇವತ್ತು ಮತ್ತೊಮ್ಮೆ ನನಗೆ ಕಾಂಗ್ರೆಸ್ನವರಿಗೆ.
ಹತ್ತೊಂಬತ್ತನೇ ಗೇಟು
ಬರುತ್ತೆ ಇಲ್ಲಿಡ್ರಿ, ಇಲ್ಲಿ ಏನಾಗಲ್ಲ, ಇಲ್ಲಿಡ್ರಿ ಬರುತ್ತಾ, ಏನಾಗಲ್ಲ, ಇಡ್ರಿ.
ಕ್ರಸ್ಟ್ ಗೇಟು ಓಪನ್ ಆಗಿರೋದನ್ನು ಕೇಳಿದೆ.
ಏನಾಗಲ್ಲ.
ಎಷ್ಟು ನೀರು ಬ್ಲೋ ಆಗ್ತಾ ಇದೆ, ಎಷ್ಟು ನುಕ್ಸಾನೆ ಆಗ್ತಾ ಇದೆ ಅನ್ನೋದು ಕೇಳಿದೆ.
ಇಷ್ಟು ಮುಂದೆ ಬರ್ತಾ.
ತಕ್ಷಣ ನಾನು ನನ್ನ ಊರಿನಿಂದ ನಾನು ಇಲ್ಲಿ ಬಂದೆ. ಬಂದಾಗ ಹೋಗಿ ನೋಡಿದಾಗ ಗೇಟು ಎಲ್ಲಿಯೂ ಇಲ್ಲ ಇಲ್ಲ ಅಡ್ರೆಸ್ಸನೇ ಇಲ್ಲ.
ಮುಖಂಡ ಮುಖಂಡ ಲೋಗೋ ಮ್ಯಾಗ ಮಾಡು.
ಹತ್ತೊಂಬತ್ತನೇ ಗೇಟು ಅಡ್ರೆಸ್ಸನೇ ಇಲ್ಲ.
ಮುಖಂಡ ಲೋಗೋ ಲೋಗೋ ಮ್ಯಾಗ ಮುಖಂಡ ಲೋಗೋ ಮ್ಯಾಗ ಮಾಡು.
ಆದ್ರೆ ಇನ್ನುಳಿದಂತ ಗೇಟು ನೋಡಿದಾಗ ಕೂಡ ಕ್ರ್ಯಾಕ್ಗಳು ಇವುಗಳು ಇವನ್ನೆಲ್ಲವನ್ನೂ ನೋಡಿದಾಗ ಜವಾಬ್ದಾರಿ ಇರ್ತಕ್ಕಂಥ ಆಡಳಿತ ಎಲ್ಲಿ ಹೋಗಿತ್ತು ಅನ್ನೋದು ಪ್ರಶ್ನೆ ಬರ್ತೀವಿ.
ಮುಖಂಡ ಮುಖಂಡ ಲೋಗೋ ಮ್ಯಾಗ. ಕೈ ಒತ್ತಿಲ್ಲ ಏನೈತೆ?
ಇಂಥ ಬಹುದೊಡ್ಡದಾದಂಥ ಪ್ರಾಜೆಕ್ಟ್ಗೆ ಮೂರು ಜಿಲ್ಲೆ ಮತ್ತು ಆಂಧ್ರದ ತೆಲಂಗಾಣದ್ದು ಸುಮಾರು ಈ ಕರ್ನಾಟಕದ ಹತ್ತು ಲಕ್ಷ ಎಕರೆ ಭೂಮಿ ರೈತರು ಇದನ್ನು ನಂಬಿಕೊಂಡಾರ. ಆಂಧ್ರದ ಆರು ಲಕ್ಷ ಎಕರೆ ರೈತರು ಇದನ್ನ ನಂಬಿಕೊಂಡಾರ.
ಮುಖಂಡ ಮುಖಂಡ ಲೋಗೋ ಮ್ಯಾಗ ಮಾಡು.
ಆದ್ರ ಇವತ್ತು ಇದನ್ನು ನೋಡಿದ್ರೆ ಅವ್ರಿಗೆ ಎಂತ ಆಘಾತ ಆಗ್ಬೋದು ಅನ್ನೋದನ್ನು ಊಹಿಸಕ್ ಆಗೋದಿಲ್ಲ. ಇದು ಯಾರು ನೀರಿನ ಬೆಲೆ ಗುರ್ತೈತೋ, ಯಾರು ರೈತರ ಕಷ್ಟ ನೋವು ಗುರ್ತದೋ ಅವ್ರಿಗೆ ಮಾತ್ರ ಅರ್ಥ ಆಗುತ್ತೆ, ಏನು ಉಳಿದಂಥವ್ರಿಗೆ ಅರ್ಥ ಆಗ್ಲಿಕ್ಕಿಲ್ಲ ಅಂತ ಹೇಳಿ ಬಹಳ ಸ್ಪಷ್ಟವಾಗಿ ಹೇಳ್ಬೇಕಾಗುತ್ತೆ. ದುರಂತ ಇದು, ಮುಗಿಸ್ಬಿಡ್ತೀನಿ. ಇದೊಂದು ಈ ರಾಜ್ಯದ ಈ ತುಂಗಭದ್ರಾ ಡ್ಯಾಮಿನ ಭಾಗದಲ್ಲಿರ್ತಕ್ಕಂಥ ರೈತರ ತಲೆ ಮೇಲೆ ಬಂಡೆ ಇವತ್ತು ಸರ್ಕಾರ ಹಾಕ್ಯತಂತ ಹೇಳ್ಬೇಕಾಗತ್ತೆ ಈ ಸಂದರ್ಭದೊಳಗ. ಇವತ್ತು ಪ್ರತಿಯೊಂದು ಪ್ರಾಜೆಕ್ಟ್ನೇ ಇರಲಿ, ಪ್ರತಿಯೊಂದು ಯಾವುದೇ ಇರಲಿ, ಅದನ್ನ ಪ್ರ ಪ್ರತಿ ವರ್ಷನೂ ಮೇಂಟೆನೆನ್ಸ್ ಮಾಡ್ತಕ್ಕಂಥ ಜವಾಬ್ದಾರಿ ಆಡಳಿತ ಮಾಡ್ತಕ್ಕಂಥವ್ರ ಮೇಲೆ ತಲೆ ಮೇಲೆ ಇರುತ್ತೆ. ಅದನ್ನ ಆಡಳಿತ ಮಾಡ್ತಕ್ಕಂಥವ್ರು ಆ ಮೇಂಟೆನೆನ್ಸ್ ಅನ್ನ ಇವತ್ತು ಸರಿಯಾಗಿ ಮಾಡಲಿಲ್ಲ, ಅಲಕ್ಷ್ಯ ಮಾಡಿದ್ರೆ, ಬೇಜವಾಬ್ದಾರಿ ಮಾಡಿದ್ರೆ, ಮಾಡ್ತಕ್ಕಂಥ ಕೆಲವು ಜನರ ಬೇಜವಾಬ್ದಾರಿಗೆ ಈ ಮೂರು ಈ ರಾಜ್ಯದ ಮೂರು ಜಿಲ್ಲೆ ಮತ್ತು ಆಂಧ್ರದ ತೆಲಂಗಾಣದ ಜನ ಇವತ್ತು ಅನುಭವಿಸ್ಬೇಕು. ಇದು ದುರಾದೃಷ್ಟ ಇವತ್ತು
ಸರ್, ಈಗ ಸಮಾನಾಂತರ ಜಲಾಶಯ ಅಂದ್ರೆ ಈ ನೀರು ಪೋಲಾಗುವಾಗ ಸಮಾನಾಂತರ ಜಲಾಶಯ ನಿರ್ಮಾಣ ಮಾಡ್ಬೇಕು ಅನ್ನೋದು ಪ್ರಪೋಸಲ್ ಇತ್ತು ಸರ್.
ಮೇಂಟೆನೆನ್ಸ್ ವಿಷಯದಲ್ಲಿ ಬಿಜೆಪಿ ಸರ್ಕಾರದ ನಿಮ್ಮ ಸರ್ಕಾರದಲ್ಲಿ ಇತ್ತು ಸರ್ ಅದು.
ಅದು ಯಾಕೆ ವಿಳಂಬ ಆಯ್ತು ಸರ್ ಅಂತ?
ನೋಡ್ರಿ. ಅದಕ್ಕೆ ಟೆಕ್ನಿಕಲಿ ತಂದೆ ಆದ ಕಾನೂನಾತ್ಮಕವಾದಂಥ ತೊಂದರೆಗಳು ಇರೋದ್ರಿಂದ ಅದು ಉಲ್ಲಂಘನೆ ಆಗ್ತಾ ಇದೆ, ಮುಂದೆ ಹೋಗ್ತಾ ಇದೆ. ಅದಕ್ಕೆ ಎರಡೂ ರಾಜ್ಯಗಳು ಕುಂತ್ಕೋಬೇಕು. ಎರಡೂ ರಾಜ್ಯಗಳು ಕುಂತು ಇದು ಬಗೆಹರಿಸಿಕೊಂಡು ಸಮಾನಾಂತರವಾದಂತ ಇವತ್ತು ಜಲಾಶಯಗಳನ್ನು ನಿರ್ಮಾಣ ಮಾಡಿಕೊಳ್ಬಹುದು.
ರೂಪಾಯಿ ಅನುದಾನ ಬರ್ತದೆ.
ಸರ್, ಈಗ ಒಬ್ಬ ಅಧಿಕಾರಿ ಕೊಡಕ್ ಆಗ್ತಿಲ್ಲ.
ಆ ನಿರ್ವಹಣೆ ಲೋಪ ಆಗಿದೆ ಅಂತ
ಉಪ ಜಲಾಶಯಕ್ಕೆ ಪ್ರಭಾರಿ ಅದಾರ, ಪ್ರಭಾರಿ ಕೊಟ್ರೆ ಎರಡು ವರ್ಷ ಆಯ್ತು, ಒಬ್ಬ ಅಧಿಕಾರಿಗಳು ಇಲ್ಲ ಸರ್.
ನಾನು ನಾನು ಒಂದೇ ಹೇಳ್ತೀನಿ, ಇಷ್ಟು ಬೇಜವಾಬ್ದಾರಿ ಆಡಳಿತನ ಎಲ್ಲಾದ್ರೂ ನೋಡಕ್ ಸಾಧ್ಯನಾ?
ದಾಮೋದರ್, ಈ ಕಡೆ ಬರ್ರಿ.
ಮಾಡ್ಲಿ, ಏನೋ ಸಣ್ಣ ಪುಟ್ಟ ಆಗ್ತಿರ್ತಾವು. ಇವತ್ತು ಯಾರ ಮ್ಯಾಗಾರ ನಾವು ಅಧಿಕಾರಿಗಳ ಮೇಲೆ ಹಾಕ್ಬೋದು, ಇನ್ನೊಬ್ಬರ ಮೇಲೆ ಹಾಕ್ಬೋದು, ಏನೋ ಹೋಗ್ಬೋದು. ಆದ್ರೆ ಇಂಥ ಒಂದು ಜವಾಬ್ದಾರಿಯುತವಾದಂತ ಪ್ರಾಜೆಕ್ಟ್ ಅನ್ನ ಇವತ್ತು ಮೇಂಟೈನ್ ಮಾಡಕ್ ಆಗೋದಿಲ್ಲ ಅಂದ್ರೆ ಯಾರಿಗೋಸ್ಕರ ನಾವ್ ಇರೋದಿಲ್ಲ ರಾಜಕಾರಣ ಮಾಡೋದು? ಆಡಳಿತ ಸರ್ಕಾರಗಳು ಯಾರಿಗೋಸ್ಕರ?
ಸರ್ಕಾರ ತಪ್ಪಂತ ಅಥವಾ ಅಧಿಕಾರ ತಪ್ಪಂತ?
ಸರ್ಕಾರ ತಪ್ಪಿದು,
ಅಧಿಕಾರಿ ಕೊಡ್ಲಾರ.
ಅಲ್ಲ, ಈಗ ಟಿ ಬಿ
ಅಧಿಕಾರಿಗಳು ಹೇಳ್ದಾಗ ಮಾಡ್ತಾರ. ಏನ್ ನೀವು ಆದೇಶ ಕೊಡ್ತೀರಿ ಅದನ್ನ ಮಾಡ್ತಾರ.
ಅಲ್ಲ ಈಗ
ಅಧಿಕಾರಿನೇ ಇಲ್ಲ ಸರ್.
ಅಧಿಕಾರಿಗಳು ಮಾಡ್ಯಾರ ಇಲ್ಲ ಅಂತ ನೋಡೋ ಜವಾಬ್ದಾರಿ ಯಾರ್ದು?
ಪ್ರಭಾರಿ.
ಮೆಂಟೆನೆನ್ಸ್ ವಿಷಯ ಇದೆ.
ಬೋರ್ಡ್ ಒಂದ್ರಲ್ಲ ಇದ್ರ ಅಧೀನದಲ್ಲಿ ಇಲ್ಲಿ ಏನು ಸ- ಹಸ್ತಕ್ಷೇಪ ಇದೆ ಅಂದ್ರೆ, ಈಗ ಸರ್,
ಮಾಜಿ ಸಂಸದರ ಸಂಗಣ್ಣ ಕರಡಿ ಅವರು, ಮಾಜಿ ಸಂಸದ ಸಂಗಣ್ಣ ಕರಡಿ ಅವರು ಅಧಿಕ ಸರ್,
ಒಬ್ಬೊಬ್ರು.
ಒಂದ್ ಕಡೆ ಬೋರ್ಡ್ ಸರ್,
ಮಾಜಿ
ಬೋರ್ಡ್ ಒಂದ್ ಕಡೆ, ಕೆ ಎನ್ ಎನ್ ಎಲ್ ಒಂದ್ ಕಡೆ, ಈ ಎರಡರ ನಡುವೆ ಸಮಸ್ಯೆ ಆಗ್ತಾ ಇರುವಂತದ್ದು.
ಆಡಳಿತ ಮಾಡ್ತಕ್ಕಂಥದ್ದು ಬೋರ್ಡ್ ಕೇನೆಲ್ಲ ಸರ್.
ಇದು ಯಾವ ರಾಜ್ಯ ಇದು?
ಕೋಆರ್ಡಿನೇಷನ್ ಇಲ್ಲ ಸರ್.
ಈ ಪ್ರಾಜೆಕ್ಟ್ ಯಾವ ರಾಜ್ಯದ್ದು ಇದು? ಕರ್ನಾಟಕ ರಾಜ್ಯದ್ದು.
ಈ ಕಡೆ ಸರ್, ಸರ್ ಕ್ಯಾಮ್ರಾ ಸರ್.
ಕರ್ನಾಟಕ ರಾಜ್ಯದ್ದು, ಕರ್ನಾಟಕ ರಾಜ್ಯಗಿರ್ತಕ್ಕಂಥ ಪ್ರಾಜೆಕ್ಟು.
ಅಂತಾರಾಜ್ಯ ಪ್ರಾಡಕ್ಟ್
ಕರ್ನಾಟಕದ ಎಲ್ಲ ಆಗು ಹೋಗೋಕೆ ಯಾರು ಜವಾಬ್ದಾರಿ?
ಸರ್.
ಸರ್ಕಾರ. ಸರ್ಕಾರ ಜವಾಬ್ದಾರಿ. ಸರ್ಕಾರ ಜವಾಬ್ದಾರಿ ಅಂತಂದಾಗ ಸರ್ಕಾರದಲ್ಲಿ ಇರ್ತಕ್ಕಂಥ ಇಲಾಖೆ ಮುಖ್ಯಸ್ಥರಿರ್ಬೋದು, ಮುಖ್ಯಮಂತ್ರಿನೂ ಇರ್ಬೋದು, ಇವನ್ನೆಲ್ಲವನ್ನೂ ಕೂಡ ಇವತ್ತು ಪ್ರತಿ ಸ- ಸಂದರ್ಭದೊಳಗ ಇವನು ಪರೀಕ್ಷೆ ಮಾಡ್ತಕ್ಕಂಥದ್ದು, ಇದು ನೋಡ್ಕೊಳ್ತಕ್ಕಂಥದ್ದು, ಇದರ ಜವಾಬ್ದಾರಿ ಹೊಣೆಗಾರಿಕೆ ಅವ್ರಿಗಿಲ್ಲನು?
ಅಲ್ಲ, ಮೇಂಟೆನೆನ್ಸ್.
ಮೇಂಟೈನ್.